ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯಲ್ಲಿ ತುಂಬಾ ವಿಶೇಷವಾಗಿ ಅಖಂಡ ದೀಪಾರಾಧನೆ ಹಚ್ಚುವಂಥದ್ದು ಬಹಳನೇ ಮಹತ್ವವಾದ ಪಾತ್ರವನ್ನು ವಹಿಸುತ್ತೆ.
ನವರಾತ್ರಿಯಲ್ಲಿ ಅಖಂಡ ದೀಪಾರಾಧನೆ ಮಾಡುವುದು ತುಂಬಾ ವಿಶೇಷ. ಈ ಅಖಂಡ ದೀಪಾರಾಧನೆಯನ್ನು ಮಾಡುವುದಕ್ಕೆ ನಾವು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೋಬೇಕು ಅನ್ನೋ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ದೀಪವನ್ನು ತೊಗೊಬೇಕಾದ್ರೆ ಮಣ್ಣಿನ ತೊಗೊಬೋದು, ಹಿತ್ತಾಳೆದು, ಬೆಳ್ಳಿದು ಎಲ್ಲದೂ ಕೂಡ ತೊಗೊಬೋದು. ಅದರಲ್ಲಿ ತುಂಬ ವಿಶೇಷವಾಗಿ ನಾವು ಕಾಮಾಕ್ಷಿ ದೀಪನೂ ಕೂಡ ನಾವು ಅಖಂಡ ದೀಪಾರಾಧನೆಗೆ ಮಾಡುವುದು ತುಂಬಾ ಒಂದು ಒಳ್ಳೆಯ ಮಹತ್ವ ಮತ್ತು ಪೂಜೆಯ ಒಂದು ಸಂಪೂರ್ಣವಾದ ಒಂದು ಫಲನ ನಾವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಕಾಮಾಕ್ಷಿ ದೀಪವನ್ನು ತಗೊಂಡು ಅದಕ್ಕೆ ಸುತ್ತಲೂ ನಾವು ಮೇಲೆ ಕೆಳಗಡೆ ಎಲ್ಲದಕ್ಕೂ ಕೂಡ ನಾವು ಈ ಥರ ಸಂಪೂರ್ಣವಾಗಿ ಶ್ರೀಗಂಧ ಮತ್ತು ಅರಿಶಿಣವನ್ನು ನಾವು ಈ ಥರ ಹಚ್ಕೊಬೇಕಾಗುತ್ತೆ. ನೀವು ಯಾವುದೇ ಮಣ್ಣಿನ ದೀಪನೇ ತಗೊಳ್ಳಿ ಅಥವಾ ಬೆಳ್ಳಿ ದೀಪನೇ ತಗೊಳ್ಳಿ ಅಥವಾ ನೀವು ಈ ಥರ ಒಂದು ಕಾಮಾಕ್ಷಿ ದೀಪನೇ ತಗೊಳ್ಳಿ, ಎಲ್ಲದಕ್ಕೂ ಕೂಡ ಈ ಥರ ಅರಿಶಿನ ಕುಂಕುಮನ ಫಸ್ಟು ಅರಿಶಿಣನ ಮತ್ತು ಶ್ರೀಗಂಧನ ಲೇಪನ ಮಾಡಿ ನೋಡಿ ಈ ಥರ ಇಲ್ಲಿ ಅಮ್ಮನವರಿಗೆ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರನ ಮಾಡಿ ಕೆಳಗಡೆಗೂ ಕೂಡ ನಾವು ಅರಿಶಿಣ ಕುಂಕುಮನ ಇಟ್ಟು ಅಲಂಕಾರನ ಮಾಡ್ಕೊಬೇಕಾಗುತ್ತೆ. ನಾವು ಎಷ್ಟು ಮಟ್ಟಿಗೆ ಅರಿಶಿಣವನ್ನು ಹಚ್ಚುತ್ತೀವೋ ನಮಗೆ ಅಷ್ಟರ ಮಟ್ಟಿಗೆ ಒಂದು ಪೂಜೆಯ ಫಲ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡ್ಬೇಕಾದ್ರೆ ಅರಿಶಿಣ ಕುಂಕುಮದಿಂದನೇ ಸ್ಟಾರ್ಟ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ನೋಡಿ, ಆ ದೀಪಾರಾಧನೆ ಮಾಡೋದಕ್ಕೆ ಕೆಳಗಡೆಗೆ ನಾವು ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಅದಾದ ಮೇಲೆ ಒಂದು ಈ ಥರ ಹಿತ್ತಾಳೆ ಒಂದು ತಟ್ಟೆಯನ್ನು ಹಾಕಿ ಅದ್ರ ಮೇಲೆ ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಇಟ್ಕೊಬೇಕು. ಇವಾಗ ಅದ್ರ ಮೇಲೆ ಅಕ್ಕಿನ ಹಾಕಿ ಒಂದು ಸ್ವಸ್ತಿಕ್ ರಂಗೋಲಿನ ನಾವು ಹಾಕೊಬೇಕಾಗುತ್ತೆ. ಸ್ವಸ್ತಿಕ್ ರಂಗೋಲಿ ಹಾಕಾದ್ಮೇಲೆ ನೋಡಿ ಈ ಥರ ದೀಪವನ್ನು ಇಟ್ಟು ನಾವು ಅದ್ರ ಕೆಳಗಡೆ ಒಂದು ಪ್ಲೇಟ್ ಇಡಬೇಕು. ಆ ದೀಪಕ್ಕೆ ನಾವು ತುಪ್ಪವನ್ನು ಹಾಕಿ ಬತ್ತಿಯನ್ನು ಕೂಡ ತುಂಬ ಉದ್ದವಾಗಿರುವಂಥ ಬತ್ತಿನ ನಾವು ತಯಾರು ಮಾಡಿಕೊಂಡು ಹಾಕ್ಬೇಕು. ಯಾಕಂದರೆ 9 ದಿನ ಇದು ಉರಿಬೇಕಾದ್ರಿಂದ ನೀವು ತುಂಬ ಉದ್ದಾಗಿರುವಂಥ ಬತ್ತಿನ ಹಾಕೊಳ್ಳಿ. ಮತ್ತು ಹೂಗಳನ್ನೂ ಅಷ್ಟೇ, ನಿಮಗೆ ಯಾವೆಲ್ಲ ಹೂಗಳು ಸಿಗ್ತವೆ ಅವೆಲ್ಲ ಹೂಗಳನ್ನ ನೀವು ಬಳಸ್ಕೊಳ್ಳಿ. ತುಂಬ ವಿಶೇಷವಾಗಿ ಮಲ್ಲಿಗೆ ಹೂವು ಮತ್ತು ಈ ಥರ ಕಣಗ್ಲ ಸಿಕ್ಕರೆ ತುಂಬಾ ಒಳ್ಳೆಯದು. ಈ ಥರ ಊದ್ಗಡ್ಡಿಲಿ ನೀವು ಇದನ್ನು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಬೆಂಕಿ ಪಟ್ಟಣದಲ್ಲಿ ಈ ದೀಪನ ನಾವು ಹಚ್ಚಬಾರ್ದು. ತುಂಬ ಭಕ್ತಿಯಿಂದ ನಮ್ಮ ಸಂಕಲ್ಪ ಏನಿದೆ ಅದನ್ನು ನಾವು ಯಾವುದೇ ವಿಘ್ನಗಳು ಬಾರದೆ 9 ದಿನ ಇದು ಉರಿಲಿ ಅಂತ ನೋಡಿ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅಮ್ಮನವರ ಅಪ್ಪಣೆ ಸಿಗುತ್ತೆ ಅಂತ ಹೇಳ್ತಾರಲ್ಲ ನೋಡಿ, ಈ ಥರ ಹೂವು ಪ್ರಸಾದವಾಗಿ ಬರೋದು ತುಂಬಾ ಒಂದು ಒಳ್ಳೆಯದ ಸಂಕೇತ ಅಂತಲೇ ಹೇಳ್ಬೋದು. ನಾವೆಲ್ಲ ಕೆಲಸ ಕಾರ್ಯಗಳಲ್ಲೂ ಒಂದು ಜಯ ಸಿಗುವ ಒಂದು ಸೂಚನೆ ಆಗಿರುತ್ತೆ. ಇದಕ್ಕೆ ನಾವು ಗಂಧದ ಕಡ್ಡಿ ಬೆಳಗಾದ್ಮೇಲೆ ದೀಪವನ್ನು ತೋರಿಸಿ ಕೊನೆಯದಾಗಿ ನಾವಿಲ್ಲಿ ಇದಕ್ಕೆ ಮಹಾಮಂಗಳಾರತಿಯನ್ನು ಮಾಡಬೇಕಾಗುತ್ತೆ. ನೀವು ಇದಕ್ಕೂ ಕೂಡ ದೀಪ ಯಾರ ಮನೆಯಲ್ಲಿ ನವರಾತ್ರಿಯ ದಿನ ವಿಶೇಷವಾಗಿ 9 ದಿನಗಳ ಕಾಲ ಈ ಅಖಂಡ ದೀಪವನ್ನು ಆರಾಧನೆಯನ್ನು ಮಾಡ್ತಿರೋ ಅವರು ತಪ್ಪದಲ್ಲೇ ಪ್ರತಿಯೊಂದು ದಿನವೂ ಕೂಡ ನೀವು ಅಂದರೆ ಮೊದಲನೇ ದಿನ ಶೈಲಪುತ್ರಿಯನ್ನು ನಾವು ಪೂಜೆ ಮಾಡ್ತೀವಿ, ಅವತ್ತು ಕೂಡ ಸ್ಥಾಪನೆಯನ್ನು ಕೂಡ ಮಾಡ್ತೀವಿ. ಅವತ್ತಿಂದ ನೀವು ಶುರು ಮಾಡಿದ್ರೆ 9 ದಿನ ಅಂದರೆ 20 ದಶಮಿ ಇರುತ್ತೆ. ಅಲ್ಲಿವರೆಗೂ ಕೂಡ ಪ್ರತಿಯೊಂದು ದಿನವೂ ಕೂಡ ನೀವು ವಿಶೇಷವಾಗಿ ತಾಂಬೂಲವನ್ನು ಇಡಬೇಕಾಗುತ್ತೆ ಅಖಂಡ ದೀಪಕ್ಕೆ. ಮತ್ತು ನೀವು ಪ್ರಸಾದವಾಗಿಯೂ ಕೂಡ ನೀವು ಏನಾದರೂ ಸರಿ ನೀವು ಡೈಲಿ ಕೂಡ ಮಾಡೋದು ತುಂಬಾ ಒಳ್ಳೆಯದು. ಯಾರ ಮನೆಯಲ್ಲಿ ಅಖಂಡ ದೀಪಾರಾಧನೆ ಕಳಸ ಘಟ ಸ್ಥಾಪನೆ ಮಾಡಿ ವಿಶೇಷವಾಗಿ 9 ದಿನಗಳ ಕಾಲ ನೀವಿಲ್ಲಿ ಈ ಥರ ಅಖಂಡ ದೀಪಾರಾಧನೆ ಮಾಡ್ತೀವೋ ಅವರು ತುಂಬಾ ಭಕ್ತಿಯಿಂದ ನೀವು ಇದನ್ನು ಮಾಡಬೇಕಾಗುತ್ತೆ. ಅಸಡ್ಡೆ ಅಂತೂ ಬೇಡಕ್ಕೆ ಬೇಡ. ಯಾಕಂದರೆ ಕೆಲವೊಬ್ಬರು ಯಾರೋ ಮಾಡ್ತಿದ್ದಾರೆ ನಾವು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ತುಂಬ ಅಸಡ್ಡೆಯಿಂದ ಮಾಡ್ತಾರೆ. ಈ ಅಖಂಡ ದೀಪನ ಹಚ್ಬೇಕಾದ್ರೆ ನೀವು ಫಸ್ಟೇ ಮನೆಯೆಲ್ಲ ಸಂಪೂರ್ಣವಾಗಿ ಸ್ವಚ್ಛನ ಮಾಡ್ಕೊಬೇಕಾಗುತ್ತೆ. ನೀವು ಯಾವ ರೀತಿ ಒಂದು ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು ಅಥವಾ ಇನ್ನೊಂದು ಒಂದು ಮಡಿ ಮೈಲಿಗೆ ಅಂತ ಏನು ಹೇಳ್ತೀವಿ ಅಷ್ಟು ಇಂದ ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ಇದು ಒಂದು ನವರಾತ್ರಿಯಲ್ಲಿ ದುರ್ಗಾ ಮಾತೆಯನ್ನು ನಾವು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಗೌರವಪೂರ್ವಕವಾಗಿ ನಾವು ಇದನ್ನು ಆಚರಣೆ ಮಾಡಬೇಕಾಗುತ್ತೆ ಈ ಹಬ್ಬವನ್ನು. ನೋಡಿ, ಈ ಥರ ನಾನು ಇನ್ನೊಂದು ಮಾತು ಹೇಳಬೇಕು ಅಂದರೆ, ಈ ಅಖಂಡ ದೀಪಾರಾಧನೆಯನ್ನು ಮಾಡಬೇಕಾದ್ರೆ 9 ದಿನ ಯಾವುದೇ ಕಾರಣಕ್ಕೂ ದೀಪ ಆರೋಗಬಾರ್ದು. ಆ ಥರ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಅನುಸರಿಸಬೇಕು. ಈ ದೀಪ ಆರೋಗಬಾರ್ದು ಅನ್ನೋದಕ್ಕೆ ಆರೋದರೆ ಏನೂ ಆಗೋದಿಲ್ಲ. ಯಾಕಂದರೆ ಏನೋ ಅಪಶಕುನ ಆಗಿಬಿಡುತ್ತೆ, ಏನೋ ಆಗಿಬಿಡುತ್ತೆ ಅನ್ನೋ ಥರ ಯಾರೂ ಕೂಡ ಧೈರ್ಯ ಕಳ್ಕೊಳ್ಳೋದು ಬೇಡ. ಯಾಕಂದರೆ ಆ ಥರ ಆರೋಕ್ಕಿಂತ ಮುಂಚೆಯೇ ನಾವು ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳುವುದರಿಂದ ಆ ಥರ ಒಂದು ಚಾನ್ಸಸ್ ಕಡಿಮೆ ಇರುತ್ತೆ. ಆದ್ದರಿಂದ ಇದಕ್ಕೆ ಹಾಕುವಂಥ ಒಂದು ಎಣ್ಣೆ ಆಗಿರ್ಬೋದು, ಬತ್ತಿ ಆಗಿರ್ಬೋದು, ಮತ್ತು ಕೆಲವೊಂದು ಟೈಮು ಕಿಟ್ಟ ಕಟ್ಟುತ್ತೆ, ಅದನ್ನೆಲ್ಲ ತುಂಬ ಸೂಕ್ಷ್ಮವಾಗಿ ತೆಗಿಬೇಕಾಗುತ್ತೆ. ಮತ್ತು ಈ ಅಖಂಡ ದೀಪಕ್ಕೆ ವಿಶೇಷವಾಗಿ ಯಾವ ಎಣ್ಣೆಗಳನ್ನ ಹಾಕೋದ್ರಿಂದ ತುಂಬ ಶಾಂತಿವಾಗಿ ಈ ದೀಪ ಉರಿಯುತ್ತೆ ಅಂದರೆ, ಮೇಯ್ನು ಫಸ್ಟ್ ಹೇಳೋದೆ ನಾನು ಹಸುವಿನ ತುಪ್ಪ. ಈ ಹಸುವಿನ ತುಪ್ಪ ಅನ್ನೋದು ತುಂಬಾ ಶ್ರೇಷ್ಠ. ಇದು ಎಲ್ಲ ಹೆಣ್ಣು ದೇವರುಗಳಿಗೂ ತುಂಬ ಪ್ರಿಯವಾದ್ದು ಅಂತಲೇ ಹೇಳ್ಬೋದು ತುಪ್ಪ. ಇದು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳ್ತಾರೆ. ಆದ್ದರಿಂದ ನೀವು ಮೊದಲನೇ ಬಾರಿಗೆ ತುಪ್ಪನ ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ತುಪ್ಪನ ಬಳಸ್ಕೊಳ್ಳೋಕ್ಕಾಗಲ್ಲ, 9 ದಿನವೂ ಕೂಡ ನೀವು ಹಾಕೋದಕ್ಕಾಗಲ್ಲ ಅನ್ನೋ ಮಟ್ಟದಲ್ಲಿದ್ದರೆ ನೀವು ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆ ಇಷ್ಟರಲ್ಲಿ ಯಾವುದಾದ್ರೂ ಸರಿ ನೀವು ಬಳಸ್ಕೊಬೋದು. ನೋಡಿದ್ರಲ್ವಾ, ಅಖಂಡ ದೀಪವನ್ನು ನವರಾತ್ರಿಗೆ ಯಾವ ವಿಧಾನದಲ್ಲಿ ಹಚ್ಚಬೇಕು ಅಂತ ಇವತ್ತಿನ ಮಾಹಿತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಅಂದರೆ ಅಖಂಡ ದೀಪಾರಾಧನೆಯನ್ನು ಮಾಡುವವರು ಯಾವ ರೀತಿಯ ತಪ್ಪುಗಳನ್ನ ಮಾಡಬಾರ್ದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ರೀತಿ ತಪ್ಪುಗಳನ್ನ ನೀವು ಮಾಡಿದ್ರೆ ನೀವು ಯಾವ ಪೂಜೆ ವ್ರತ ಮಾಡಿದ್ರೂ ಕೂಡ ಅದರ ಫಲ ನಿಮಗೆ ಸಿಗೋದಿಲ್ಲ. ಈ ಥರ ಒಂದು ಹೆಚ್ಚಿನ ಒಂದು ಮುಖ್ಯವಾದ ಮಾಹಿತಿಗಳನ್ನ ತಿಳಿದುಕೊಳ್ಳುವ ಮನಸ್ಸು ನಿಮಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ನನ್ನ ವಿಡಿಯೋ ಯಾರು ನೋಡ್ತಿದ್ರೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ.